ಓಹೋ, ಇಬ್ರು ಅಕ್ಕ ತಂಗಿ ಜೋರ್ದಾರ್ ಮಾತು ಎಬ್ಸ್ಯಾರ. ತಡಿ, ಚೈತ್ರಿ ನಕ್ಕೊಂತದ, ಆಕಿ ನಕ್ಕೊಂತ ಇರಬಾರ್ದು. ಹ್ಞೂ ಈಗ ಇಡ್ತೀನಿ ನೋಡ, ಬರ್ತೀನಿ. ನೀನು ನಾನು ಹೇಳಿದ್ದು ಏನು ಮಾಡಿದೆ? ನಾ ಹೇಳ್ದಂಗೆ ನೀ ಕೇಳಲಿಕ್ಕಂದ್ರೆ ನಿನ್ನ ಪರಿಸ್ಥಿತಿ ಗಂಭೀರ ಆಗುತ್ತೆ. ಯವ್ವ, ಈ ರೀಲ್ಸ್ ಏನು ಮಾಡ್ತಾರವ್ವ ಅಕ್ಕ? ಯವ್ವ, ನೋಡೋಕ್ಕಾಗಲ್ಲ ಯವ್ವ, ಕಣ್ಣಿಲ್ಲಿ ಆಗ ಹೋಗತ್ತಾಗ. ಹಂಗೆ ಅವನ್ನೆಲ್ಲ ನೋಡಬಾರ್ದು. ಅವು ಏನಾರ ಓದೋದಿತ್ತಂದ್ರೆ ಆವಾಗ ಏನಾರ ಮತ್ತು ಬ್ಯಾರೇದು ಏನಾರ ನಾಲೆಜ್ ಇರೋದನ್ನ ನೋಡ್ಬೇಕು. ಅದು ಬಿಟ್ಟು ಇಂಥವೆಲ್ಲ ನೋಡ್ಕೊತ ಕುಂದ್ರೋದು ನಿನ್ನ ನಿನ್ನ ಹೇಳು, ಅದಕ್ಕೆ ಹಾಳಾಗೋದು. ಫೋನ್ ಎದಕ್ಕೆ ಯೂಸ್ ಮಾಡಬಾರ್ದು ಅಂತಾರ ಇದಕ್ಕೆ. ಅಕ್ಕ ಅಕ್ಕ ಮೆಸೇಜ್ ಬಂತು. ಹ್ಞೂ ಹಿಂಗೆ ಕಳ್ಸ್ಯಾನ? ಹಾಂ ಓಕೆ, ನಾನು ನಿನ್ನ ಇಷ್ಟಪಡ್ತೀನಿ ಅಂತ ಕಳ್ಸ್ನಿ. ನನಗೆ ನಮ್ಮ ಮನೆಯವ್ರಿಗೆ ಏನೂ ಮಾಡಬೇಡ, ವಿಡಿಯೋಸ್ ಎಲ್ಲ ಲೀಕ್ ಮಾಡಬೇಡ, ನಾನು ನಿನ್ನ ಇಷ್ಟಪಡ್ತೀನಿ ಅಂತ ಹೇಳಿ ಕಳಿಸ್ಬಿಡ್ಲಿ. ಹ್ಞೂ ಕಳ್ಸಿನಿ ನೋಡಕ್ಕ. ಹೋ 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 ಹೋ, ಕುರಿ ಹಳ್ಳಕ್ಕೆ ಬಿತ್ತು ಅಂತೂ ನನ್ನ ಹಾದಿ ಬಂದ್ಲು. ಈಗ ಬರೋಬ್ಬರಿ ಐತೆ ನೋಡು, ಆಟ ಹೆಂಗೆ ಆಡಿಸ್ತೀನಿ ನಿನ್ನ. ನಿನ್ನ ಕಂಡ್ರೆ ನನಗೆ ಭಾಳ ಇಷ್ಟ. ಹ್ಞೂ ನೀನು ನನ್ನ ಪ್ರೀತಿ ಒಪ್ಕೋತೀಯೋ ಏನು ಇಲ್ಲೋ ಅಂತ ಅಂದ್ಕೊಂಡಿದ್ದೆ. Thank you so much, I love you so much Chaitra. ಹ್ಞೂ ಸೇಮ್ ಟು you, ನನಗೂ ನಿನ್ನ ಕಂಡ್ರೆ ಭಾಳ ಇಷ್ಟ. ನಿನ್ನ ಫೋಟೋ ಕಳ್ಸಂತೀಯ? ನೀನು ನನ್ನ ಮುಖ ನೋಡಿ, ನಾನು ನಿನ್ನ ಮುಖ ನೋಡ್ಬೇಕಲ್ಲ, ಅದಕ್ಕೆ ನೀನು ನಿನ್ನ ಫೋಟೋನ ಕಳಿಸು. ಹ್ಞೂ ನನ್ನ ಫೋಟೋ ಕಳಿಸ್ಬೇಕಾ? ಈಗ ಸದ್ಯಕ್ಕೆ ಬೇಡ, ಅದಕ್ಕೆ ಒಂದು ಸಮಯ ಬರಲಿ, ನಾನೇ ನಿನಗೆ ಫೋಟೋ ಕಳಿಸುತ್ತೇನೆ. ಆಹಾ ಹಾ ಹಾ, ಎಷ್ಟು ನಾಟಕ ಮಾಡ್ತಾಳ ನೋಡ್ಲಿ. ಹ್ಞೂ ನಟ ಭಯಂಕರಿ ನೋಡಿಕೆ ವೈನಿ. ನನಗೆ ನಾಳೆಯಿಂದ ಮೆಸೇಜ್ ಮಾಡೋಕ್ಕಾಗಲ್ಲ, ಕರೆನ್ಸಿ ಖಾಲಿ ಆಗ್ತಾ ಇದೆ. ಸಾರಿ, ಏನು ಮಾಡಲಿ, ನಮ್ಮ ಮನೆಯಲ್ಲಿ ನನಗೆ ಕರೆನ್ಸಿ ಹಾಕ್ಸಲ್ಲ. ಹಾಕಿಸ್ಲಿಕ್ಕಂದ್ರೆ ಏನಾಯ್ತು, ನಾ ಹಾಕಿಸ್ತೀನಿ, ನಾನೇ ನಿನಗೆ ಕರೆನ್ಸಿ ಹಾಕಿಸುತ್ತೇನೆ. <laughs> ಒಂದೇ ಮಕ್ಮಲ್ ಟೊಪ್ಪಿ ಬಿತ್ತಲೆ ಚೈತ್ರಿ ವೈನಿಗೆ. ದಿನ ಹಿಂಗತಿ ನಾಟಕ ಮಾಡಿ ಮಾಡಿ ಕಳಿಸ್ಲಿ, ಮಾಡ್ತಾಳ ನೋಡು. ನೋಡಿಲ್ಲ, ಮುಕ್ಕಳಿ ಹರಿದು ಅಗಸಿ ಬಾಕ್ಲಾಗಿರ್ಬೇಕು, ಹಂಗತಿ ಮಾಡಿ ಕೈ ಬಿಡು ಲೇಕಿನ. ಹ್ಞೂ ಯಾಕ ರೀಚಾರ್ಜ್ ಆತು? ಚಲೋ ಆತಲ್ಲ, ಫೋನಿ ಫೋನನ್ನು ಬಂತು, ಪೂಸೆಟ್ಟಿ ರೀಚಾರ್ಜ್ನ ಅಂತ ಇನ್ನೇನೈತಿ, ಮಸ್ತ್ ಮಜಾ ಮಾಡಲಿ. ಕಾಲೇಜ್ಗೆ ಹೋಗೋರೊಳಗೆ ಒಂದು ನಾಲ್ಕೈದು ಅಂಗಿನದ ಕಿತ್ಕೊಂಡ ಕೈ ಬಿಡು. ಇನ್ನು ಕಾಲೇಜ್ಗೆ ಹೋಗೋದು ಇನ್ನೂ ಒಂದು ಎಂಟು ದಿನ ಆಗುತ್ತೆ, ಅಟ್ಟ ತೊನ್ನರೊಳಗೆ ನೋಡಿಲ್ಲ ನುಣ್ಣಗೆ ತಲೆ ಬಳಸ್ಬೇಕು ನೋಡ್ಲಿ. ಎಂಟು ದಿನದಾಗ ಎಷ್ಟು ಸಾಧ್ಯ ಐತಿ ಅಷ್ಟೆಲ್ಲ ಕೇಳಕ್ಕೆ ಚಲೋ ಮಾಡಿ ನೀನು. ಎಂಟು ದಿನ ಆದಮೇಲೆ ಹಿಂದಗಡೆ ಬ್ಯಾಸರ ಕತ್ತಿಗೆ. ಹ್ಞೂ ಎಂಟು ದಿನ ಆಗಿನ ನಾವು ಹೋಗ್ಬೇಕಾ, ಆವಾಗ ಈಕಿನ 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 ಬೇಷಗ ಮಾಡಿ ಹೋಗೋಣ ನಿನ್ನ. ಅಂದಂಗೆ ಅಣ್ಣನ ಮುಂದೆ ಹೇಳಿದ್ರೆ ಹಾಕಿತ್ತಲ್ಲ ಅಕ್ಕ?
ಹೇಳ್ಬೋದು ಈಗ, ಇಲ್ಲಂತಲ್ಲ. ಆದ್ರೆ ಅನ್ನ ಗೊತ್ತಾತಂದ್ರೆ ಈಕೆಗೆ ಡೈವರ್ಸ್ ಮಾಡ್ತಾನ ಅಣ್ಣ. ಮೊನ್ನೆ ಪ್ರೆಗ್ನೆಂಟ್ ಅದೇನಂತೆ ಸುಳ್ಳು ಹೇಳ ಅಣ್ಣನ ಮುಂದೆ. ಈಗನೂ ಹಿಂಗತಿ ಮಾಡ್ತಾನ ಅದು ಗೊತ್ತಾತಂದ್ರೆ ಡೈವರ್ಸ್ ಕೊಡ್ತಾನ ಅಣ್ಣ. ಬೇಡ ಅಂತ ಕೆಟ್ಟ ಬುದ್ಧಿ ನಮ್ಗೆ ಬೇಡ. ಆಕಿ ಕೆಟ್ಟದ್ದು ಬೈಸಾಳ ಅಂದ್ರೆ ವೈನಿ, ನಾವು ಆಕಿಗೆ ಕೆಟ್ಟದ್ದು ಬೈಸೋದು ಬೇಡ ಲೇ ಚೈತ್ರಿ. ಆಕಿ ಆಟ ಆಡ್ಸಕತ್ತಾಳ, ನಾವು ಆಕಿನ ಆಟ ಆಡ್ಸಿ ಕೈ ಬಿಡೋಣ ಅಷ್ಟೇ. ಹಿಂದೆಗಡೆ ಜಾಡಿಸಿ ಗಪ್ನ ಕುಂತು ಬಿಡೋದು ಅಷ್ಟೇ. ಟಿಟ್ ಫಾರ್ ಟ್ಯಾಟ್ ಅಂತಾರಲ್ಲ, ಹಂಗತಿ ಮಾಡಿ ಕೈ ಬಿಡೋಣ ಅಂತ. ಆದ್ರೆ ಹುಷಾರಿಂದ ಇರು. ಹ್ಞೂ ಸುಮ್ಮನೆ ಉಪಾಧ್ಯಾಪಿತನ ಏನೋ ಮೆಸೇಜ್ ಮಾಡಕ್ಕೆ ಹೋಗಬೇಡ ನೀನು. ಹ್ಞೂ ಆಮೇಲೆ ಇನ್ನೊಂದು, ಬಟ್ಟೆ ಅದು ಚೇಂಜ್ ಮಾಡ್ತೈತಿಲ್ಲ, ಡೋರ್ ಅದು ಚಂದಾಗಿ ಹಾಕೊಂಡು ಬಟ್ಟೆ ಅದು ಚೇಂಜ್ ಮಾಡು. ಬಾತ್ರೂಮ್ನಾಗ ಅದು ಹುಷಾರು. ಹ್ಞೂ ಇಲ್ಲ ಅಂದ್ರೇನ ಆಕೆ ಅದನ್ನೆಲ್ಲ ಮಾಡಿ ಹೊಳ ವಾಪಸ್ ನಿನಗೆ ಕಳಿಸ್ತಾಳೆ. ಆಕಿನ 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 ಒಂದು ಮಾಡಂತಲ್ಲಿ. ಏ ಹೌದು ಅಯ್ಯಕ್ಕ, ನಾನು ಹಂಗತಿ ಕಳಿಸಿದ್ಲಲ್ಲ, ಹೊಟ್ಟೆನೂ ಉರಿತೀವ ಯವ್ವ. ಯಾಕ ನಾವು ಒಂದು ವಿಡಿಯೋ ಮಾಡಿ ಹಾಕಿ ಈಕಿನ ಯಾಕೆ ಆಟ ಆಡಿಸ್ಬಾರ್ದು? ವಿಚಾರ ಮಾಡೋಣ, ಏನೇನಾಗುತ್ತ ನೋಡೋಣ ತಡಿ. ಅತ್ತಿ ಚಾ ತಗೋರಿ, ಅಲ್ಲೇ ಇಟ್ಬಿಡವ. ಅತ್ತಿ ರಶ್ಮಿ ಇರ್ಲಾರ್ದಕ್ಕ ಮನಿ ಬಣ ಬಣ ಅನ್ನಕತ್ತತ್ರಿ. ಹ್ಞೂ ಹ್ಞೂ ನಾವ ಆಕಿನ ಉಷ್ಟ್ರು ಎದೆ ಬಾಯಿ ಬಡ್ಕೊಂಡು ಮಾತಾಡ್ತಿದ್ಲಲ್ಲ ನಮ್ಮನ್ನ, ಅದಕ್ಕೆ ಮನಿ ಬಣ ಬಣ ಅನ್ನಕತ್ತತಿ. ಮದುವೆ ಆಗಿಂದ ನನ್ನ ಕೂಡ ಇದ್ಲಲ್ಲ, ಹಿಂಗಾಗಿ ನಾ ಭಾಳ ಹಚ್ಕೊಂಡ್ಬಿಟ್ಟಿದ್ದೀನಿ ರೀ ಆಕಿನ. ನನಗೊಂಥರ ಆಕತ್ತತಿ, ಒಬ್ಬೇಕೆ ಒಬ್ಬಂಟಿ ಅಂತ ಅನ್ಸಾಕತ್ತತ್ರಿ. ನಿನ್ನಂಗ ನಿಮ್ಮ ತಂಗಿ ಇಟ್ಕೊಂಡಿರ್ಬೇಕಲ್ಲ, ಅಯ್ಯೋ ಆರಾಮಾಗಿ ಅದಿನ್ನ ಅಂತಾಳ. ಹ್ಞೂ ಅಂತ ಹುಡುಗಿ ಅದು. ನನಗೂ ಯಾಕೆ ಜೀವ ತಡಿಲಿಲ್ರಿ, ಫೋನ್ ಹಚ್ಚಿದೆ, ಒಟ್ಟ ಫೋನ ಎತ್ತಲಿಲ್ಲ. ಮೂರ್ನಾಲ್ಕು ಸಲ ಹಚ್ಚಿದೆ, ಯಾಕನ ಒಟ್ಟ ಫೋನ ಎತ್ತಲಿಲ್ಲ. ನಾಯಿ ಬುದ್ಧಿದೈತ್ ಬಿಡೆಯವ್ವ, ಆಕಿ ಮಂದಿನ ಹಚ್ಕೊಳಕ್ಕೆಲ್ಲ ಆಕಿಗೆ ಸಂಬಂಧಗಳ ಬೆಲೆನೇ ಗೊತ್ತಿಲ್ಲ ಅದಕ್ಕೆ. ಹೋಗ್ಲಿ ಬಿಡ್ತಂಗಿ, ಆಕಿದೇನು ಹಚ್ಕೋತಿ. ಆರಾಮಾಗಿ ಹೋಗಿ ಮುಟ್ಟಿದ್ರು ಏನಿಲ್ಲೋ, ಇಲ್ಲಿ ವಾತಾವರಣಕ್ಕೆ ಅಲ್ಲಿ ವಾತಾವರಣಕ್ಕೆ ಭಾಳ ಬದಲಾವಣೆ ಆಗುತ್ತೆ. ಅದಕ್ಕೆ ನಾನು ಹೆಂಗದೀವ ಅಂತ ಹಚ್ಚಿದ್ರೆ ಒಟ್ಟೆ ಎತ್ತಲಿಲ್ಲ ರೀ. ನಾನು ಹಚ್ಚಿದ್ನಿ ಆಕಿಗೆ, ಎತ್ತಲಿಲ್ಲ. ಹಾಂ ಅಗದಿ ಇಲ್ಲೇ ನಾನು ಕಿಟಕಿಟಿ ಕೊಟ್ಟಿವೆ, ಅದಕ್ಕೆ ನಮ್ಮ ಫೋನ್ ಎತ್ತಂಗಿಲ್ಲ. ನಾನು ಹೊಳ್ಳಿ ಹಚ್ಚಕ್ಕೆ ಹೋಗಲಿಲ್ಲ, ಚಂದ್ರಗೆ ಹಚ್ಚಿದ್ದೆ, ಆರಾಮಾಗಿ ಹೋಗಿ ಮುಟ್ಟಿವಿ ಬೇಯವ್ವ ಅಂತಂದ. ಏನ ಏನ ಅಲ್ಲಿ ಹೋಗಿ ಅಡುಗೆ ಮಾಡಿ ಕೊಡ್ತಾಳೋ ಏನಿಲ್ದ ಬುಚ್ಕೊಂಡ್ ಮಕ್ಕೊಂತಿದ್ಲಲ್ಲ, ಅಲ್ಲಿ ಹಂಗೆ ಮಾಡ್ತಾಳು, ದೇವ್ರಿಗೆ ಗೊತ್ತು. ಟಿ ವಿ ಐತೆ ಅಂತ ಟಿ ವಿ ನೋಡ್ಕೊಂತ ಕುಂತ ಬಿಡ್ತಾ. ಏನೊಂದಿಷ್ಟು ದಿನಕ್ಕೆ ಫೋನ್ ಕೊಡಿಸ್ಕೊಂತ ಜಗಳ ಮಾಡಿ ಹ್ಞೂ ಮುಗೀತಿನ್ನ. ನೀವು ಹೋಗಿದ್ರೆ ಚಲೋ ಐತಿ ಬಿಡ್ರಿ ಅತ್ತಿ, ಇಲ್ಲೇ ನಾವು ಇವರು ಹೆಂಗಾರ ಮಾಡ್ಕೊತಿದ್ವಿ. ಇಲ್ಲ ಹಸುನಂದ, ನಾ ಬೇಕಂತ ಹೋಗುದು ಬಿಟ್ಟಿನಿ. ಅವಂಗೂ ಗೊತ್ತಾಗಲಿ ಹೆಂಡ್ತಿದು ಏನಂತ ಹೇಳಿ ಗೊತ್ತಾಗಬೇಕು. ಈಗ ನಾ ಹೋದ್ನಿ ಅಂದ್ರೆ ಓಡ್ಯಾಡಿ ಮತ್ತೆ ನಾನು ದಗದ ಮಾಡ್ಬೇಕಾ ಹೊಟ್ಟೆ ಉರ್ಕೊಂಡು. ಹಾಂ ಅವಂಗೂ ಗೊತ್ತಾಗಬೇಕಿಲ್ಲ ಹೆಂಡ್ತಿದ್ ಏನಂತೇಳಿ. ನಾವು ಬಾಯಿ ಬಿಟ್ಟು ಹೇಳೋಣ ಮತ್ತು ವಜ್ಜಾಕಿವೆ ಅಯ್ಯವ. ಈಗ ತಾವಾಗಲೇ ಕಣ್ಣಾರೆ ನೋಡ್ತಾರಲ್ಲ, ತಾವ ತಾವ ಇರ್ತಾರ, ಹಾಂ ಗೊತ್ತು ಮಾಡ್ಕೊಲಿ ಹೆಂಡ್ತಿ ಹೆಂಗದಾಳ ಅಂಥೇಳಿ. ನಾ ಬ್ಯಾಡ ಅನ್ನೋಕಲ್ಲೇ ಲಗ್ನ ಮಾಡ್ಕೊಂಡಾನ, ಅನುಭವಿಸ್ಲಿ. ನಾನು ಹೊಕ್ಕರಂತೆ ತೆಳ್ಳಗೆ ರೊಟ್ಟಿ ಬಡ್ದಿಟ್ಟಿದ್ದೆ. ರೊಟ್ಟಿ ಸಣ್ಣ ತಕರ ತೊಗೊಂಡು ಹೋಗಲಿಲ್ಲ. ಚಂದ್ರು ಅಣ್ಣ ರೊಟ್ಟಿ ಭಾಳ ಜೀವ, ಕರ್ಚಿಕಾಯಿ ರೊಟ್ಟಿ ಮಾಡಿಟ್ಟಿದ್ದೆ, ಬ್ಯಾಡ ಅಂತ ಅಂದ್ಬಿಟ್ಟಳ್ರಿ ಆಕಿ.
ಗಂಡ ಆಫೀಸ್ಗೆ ಹೋಗ್ಕಣ ಹೇಳ್ಬೇಕು ಅನ್ನೋದಿಲ್ಲ ನೋಡು. ಇನ್ನೂ ಆ ಚದರ್ ತುಂಬ ಹೊತ್ಕೊಂಡು ಗೊರ್ರ ಗೊರ್ರ ನಿದ್ದೆ ಮಾಡಕತ್ತಾಳ. ಏ ರಶ್ಮಿ, ರಶ್ಮಿ.
ಹೋಗ್ರಿ, ಸುಸ್ತಾಗೈತೆ, ನಿದ್ದೆ ಮಾಡೋಕ್ಕೆ ಬಿಡಲ್ಲ.
ನಾ ಹೋಗಿ ನಿದ್ದೆ ಮಾಡಕಂತೆ, ಎದ್ದೇಳು, ಒಂದಿಟ್ಟು ನಾಷ್ಟ ಮಾಡ್ಕೊಡೇಳು. ಹೇಳು, ಹೊತ್ತಾಗೈತಿ.
ಏನ್ರಿ ನಿಮ್ದು? ನನಗೆ ಟ್ರೈನ್ಯಾಗ ಬಂದು ಭಾಳ ಸುಸ್ತಾಗ್ಬಿಟ್ಟೈತಿ, ನಂಗೆ ಹೇಳಕ್ಕಾಗವಲ್ದು.
ನಾ ಡ್ಯೂಟಿಗೆ ಹೋಗಿಂದ ಹೊಳೆ ಮಕ್ಕೊಳಕಂತೆ. ಈಗ ಒಂದಿಟ ಉಪ್ಪಿಟ್ಟಾರ ಅವಲಕ್ಕಿರ ಮಾಡ್ಕೊಡ್ಬಾ. ನೀ ಇಷ್ಟು ದಿನ ಅಂಕರು ಬರೀ ಕ್ಯಾಂಟೀನ್ ತಿಂದೀನಿ, ಈಗೂನು ಕ್ಯಾಂಟೀನ್ ತಿನ್ಲ, ಬಾ ಎದ್ದು ಮಾಡ್ಕೊಡ್ಬಾ.
ಇಲ್ರಿ, ನನಗೆ ಭಾಳ ಸುಸ್ತಾಗ್ಬಿಟ್ಟೈತಿ, ನನಗೆ ಆಗಂಗಿಲ್ಲ. ಹ್ಞೂ ಇವತ್ತೊಂದಿನ ಅಲ್ಲೇ ಕ್ಯಾಂಟೀನ್ ತಿನ್ರಿ.
ಹ್ಞೂ ಆಯ್ತು, ಒಂದು ಕಪ್ ಚಾನಾರ ಮಾಡ್ಕೊಡ್ಬಾ.
ನನಗೆ ಬಿಲ್ಕುಲ್ ಆಗಂಗಿಲ್ರಿ, ಕಾಲೆಲ್ಲ ಕುಂತು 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 ಬ್ಯಾನ್ ಆಗ್ಬಿಟ್ಟವು. ಅದೇನು ತುಸ ಪಸ ದಾರಿನ, ಅಷ್ಟು ದೂರ ದಾರಿ. ನನಗೆ ಬ್ಯಾಸ್ರಿಗೈತಿ, ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಅಲ್ಲೇ ಕ್ಯಾಂಟೀನ ಕುಡ್ಕೋರಿ.
ನನಗೆ ಬೇಸರಾಗಿಲ್ಲನ? ನಾನು ನೀನು ಕೂಡ ಬಂದಿಲ್ಲ. ಹಾಂ, ಈಗ ನಾನು ತಯಾರಾಗಿ ಹೊಂಟೀನಿ ಇಲ್ಲ, ನನಗೆ ಯಾಕೆ ಬೇಸರ ಆಗಂಗಿಲ್ಲ, ನಿನಗೆ ಯಾಕೆ ಬೇಸರ ಆಗುತ್ತೆ?
ನಾನು ನೀವು ಒಂದಾನ, ನಂಗೆ ಅದೇನೋ ಗೊತ್ತಿಲ್ಲ, ನಂಗೆ ಒಂಥರ ಮೈ ಬಿಗ್ದಂಗೆ ಆಗೈತಿ, ನಂಗೆ ಆಗಂಗಿಲ್ರಿ.
ಇರಲಿ, ಇವತ್ತೊಂದು ದಿನ ಕನ್ಸೆಷನ್ ಕೊಡ್ತೀನಿ. ನಾಳೆಯಿಂದ ನಾ ಹೋಗೋರೊಳಗ ನಾಷ್ಟಾ ಚಾ ರೆಡಿ ಇರ್ಬೇಕು. ಹಂಗ ಮನಿ ಕಸ ಅಂದ ಮನಿ ಒರೆಸಿ ನಾನು ಪೂಜೆ ಮಾಡಾಕ ಆ ಅನಿ ಮಾಡ್ಕೊಡ್ಬೇಕು. ಇಲ್ಲ ಅಂದ್ರನ ಚರ್ಮನ ಸುಲಿತೀನಿ ಅಂದು.
ಹ್ಞೂ ಆಯ್ತಾ, ಅಲ್ಲನ ನಾಳೆಯಿಂದ ಮಾಡ್ತೀನಿ ನಾಡ್ರಿ. ಎಲ್ಲಿವ್ರು ಹೇಳ್ಕಳ್ಸಾಳ ಏನ ಹಿಂಗೆ ಹಿಂಗೆ ಮಾಡ್ಯಪ್ಪ ಅಂತೆ, ಅದಕ್ಕೆ ಅಷ್ಟು ಹಾರ್ಯಾಡಕತ್ತಾರ. ಹಾರ್ಯಾಡ್ರಿ ಹಾರ್ಯಾಡ್ರಿ, ನಿಮ್ಮ ರೆಕ್ಕಿ ಪುಕ್ಕ ಹೆಂಗೆ ಕಿತ್ಬೇಕಂತ ಗೊತ್ತೈತಿ ನನಗೆ.
ಸರಿ, ನಾ ಹೋಗ್ಬಿಡ್ತೀನಿ. ಹಾಲು ಮೊಸರು ತಂದಿಟ್ಟಿನಿ ನೋಡು. ಸಂಜೆ ಮುಂದೆ ಅಡುಗೆ ಮಾಡಿಟ್ಟಿರು. ಹಾಂ, ಮಧ್ಯಾಹ್ನ ಬರೋಕ್ಕಾಗಂಗಿಲ್ಲ ನನಗೆ, ಸಂಜೆ ಮುಂದೆ ಅಡುಗೆ ಮಾಡಿಟ್ಟಿರು.
ಇವತ್ತು ನನಗೇನೂ ಆಗಂಗಿಲ್ಲ, ಸಂಜೆ ಮುಂದೆ ಬರೋ ಮುಂದಾಗ ನೀವು ಊಟ ಕಟ್ಟಿಸ್ಕೊಂಬಂದ್ಬಿಡ್ರಿ ನನಗೆ. ಹ್ಞೂ ನಂಗೆ ಸುಸ್ತು ಭಾಳ ಆಗೈತಿ.
ನಿನ್ನೆಯಿಂದ ರೆಸ್ಟ್ ಮಾಡಕತ್ತಿ. ಹಾಂ, ಮತ್ತು ಸಂಜೆ ಮುಂದೆ ಅಡುಗೆ ಮಾಡೋಕ್ಕಾಗಿಲ್ಲ, ಅದೇನೂ ಆಗಂಗಿಲ್ಲ, ಅಡುಗೆ ಮಾಡಿಟ್ಟಿರು. ಆಮೇಲೆ ನಿನಗೆ ಹಿಂದಿ ಅದು ಮಾತಾಡಕ್ಕೆ ಬರಂಗಿಲ್ಲ, ಹೊರಗೆಲ್ಲ ಹೋಗಕ್ಕೆ ಹೋಗ್ಬೇಡ. ಹಾಂ, ಇದು ಕದ ಚಂದಾಗಿ ಹಾಕೋ. ಯಾರು ಬಂದ್ರು ಬದುಕಿನ ಕದ ತೆಗಿಯಕ್ಕೆ ಹೋಗ್ಬೇಡ. ಇಲ್ಲಿ ಅಕ್ಕಪಕ್ಕ ಯಾರು ಕನ್ನಡದವ್ರು ಇಲ್ಲ, ಹುಷಾರು ನೋಡು.
ಹ್ಞೂ ಅಂದಂಗೆ ಮನೆ ಇಟ್ಟೈತಲ್ಲ, ಒಂದು ಸ್ವಲ್ಪ ದೊಡ್ಡ ಮನೆ ಮಾಡ್ಬೇಕಿಲ್ಲ ನೀವು? ಅಲ್ಲ ಸರ್, ಕುಂದ್ರಾಕ ಜಾಗನ ಇಲ್ಲಿ ಇಲ್ಲಿ.
ಇಬ್ರಿಗೆ ಇರಾಕ ಸಾಕಾಗಂಗಿಲ್ಲನ? ಹಾಂ, ನಮ್ಗೆ ಎದಕ್ಕೆ ಬೇಕು ದೊಡ್ಡದು ರೊಕ್ಕ ಮ್ಯಾಗಿದ್ದ ಉದುರು ಬರ್ತಾವನ? ಇನ್ನೊಂದು ಎರಡು ಮೂರು ತಿಂಗಳಾಗಿತ್ತಂದ್ರೆ ಕ್ವಾರ್ಟರ್ ಸಿಗ್ತಿತ್ತು. ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕು ಅಷ್ಟೇ. ಹ್ಞೂ ಸರಿ, ನಾ ಬರ್ತೀನಿ. ಹ್ಞೂ, ಹುಷಾರು ನೋಡು. ಎದ್ದು ಮನಿಗೆ ಕಸ ಪಸ ಅಂದು ಮನಿ ಪನಿ ಒರೆಸಿ ದೇವ್ರ ದೀಪ ಹಚ್ಚು.
ಹ್ಞೂ ಮಾಡ್ತೀನ, ಅದನ್ನ ಹೇಳೋದಾನ?
ಹೇಳುವ ಮಟ ನೀ ಮಾಡಂಗಿಲ್ಲ ಅನ್ನೋದು ನನಗೆ ಗೊತ್ತೈತಿ. ನೋಡಿಲ್ಲ ನಾ ನಿಂದು ಹಕೀಕತ್ ಹೆಂಗೆ ಹೆಂಗೈತಿ ಅಂತೇಳಿ. ಸರಿ, ಕದ ಹಾಕೋ ಬಾ.
ಅದು ಕಿಟಕಿಯಾಗ ಹಾಸಿ ಒಗೆದು ಬಿಡ್ರಿ ಕೀನ, ಕೀ ಹಾಕಿ. ಮತ್ತು ನನಗೆ ಎದ್ದು ಬರಾಕ ಕಾಲು ಭಾಳ ಅನ್ಸಕತ್ತಾವ, ಅದಕ್ಕೆ. ಏನೂ ಗೊತ್ತೇ ಇಲ್ಲ ಇದಕ್ಕೆ, ಬರೀ ಅಡುಗೆ ಮಾಡು ತಿನ್ನು ಉಣ್ಣು ಅಷ್ಟೇ, ಬೇರೆ ಏನೂ ಗೊತ್ತಿಲ್ಲ. ಅಲ್ಲ, ಈಗ ಮದುವೆಗೆ ನಾವು ಬರ್ತೀವಿ ಬಾಯ್ ಅಂತ ಹೇಳ್ಕೊಂಡು ಕಿತ್ ಕೊಡಕ್ಕೆ ಆಗಂಗಿಲ್ಲನ? ಏನೂ ಗೊತ್ತೇ ಇಲ್ಲ. ಅದೇ ಪೂಜೆ ಮಾಡು, ಗಂಟಿ ಬೇಸಿ ಮನೆ ವರ್ಷ ಬರೀ ಆಟ ಗೊತ್ತಿದ್ದಕ್ಕೆ. ಹ್ಞೂ ನಾ ಏನಾರ ಹಾಂ ಸ್ವಲ್ಪ ಇದಾವ ಮಾಡಿದ್ರೆ ಇದೇನು ಗುಗ್ಗು ಥರ ಐತಿ.